Welcome to my channel. ಉಂದು ಏನ ಗೊತ್ತುಂಡೆ, ಉಂದು ಒಲ್ಲೆಕೊಡಿ ಪಂದ್ ಪನ್ಪೆರ್. ನಿಕ್ಲು ಏನ ಪನ್ಪರ ಎಂಕ್ ಗೊತ್ತುಜಿ, ಬಟ್ ತುಳುಟು ಒಳ್ಳೆ ಕೊಡಿ ಪನ್ಪೆರ್. ಉಂದು ಮರ್ದ್ದ ವಸ್ತು ಉಂದೊಂಜಿ. ಉಂದು ಬಂಜಿದ ಪುರಿಕ್ ಬೊಕ್ಕ ಶುಗರ್ಗ್ ಬೊಕ್ಕ ಸ್ಕಿನ್ ಅಲರ್ಜಿ ಪೂರ ಆದಿತ್ತುಂಡ ಐಕ್ ಕಿರ್ಮೆರೆ ಸುರು ಆಪುಂಡತೆ ಸ್ಕಿನ್, ಐಕ್ ಪೂರ ಬಾರಿ ಎಡ್ಡೆ ಉಂದು. ಉಂದೊಂಜಿ ಮರ್ದ್ದ ವಸ್ತು ನಮಲ್ಪ ಸಿಕ್ಕುಂಡು. ನೆಂದು ಕಷಾಯ ಮಲ್ತ್ ಪರೊಡು. ಕಷಾಯ ಮಲ್ಪುನ ಎಂಚ ಗೊತ್ತುಂಡೆ, ಐಕ್ ಒಳ್ಳೆ ಕೊಡಿತ ಇರೆ ಅವೆನ್ ಕಟ್ ಮಲ್ಪೊಡು. ಅವು ಚಿಗುರು ಇತ್ತ್ಂಡ ಬಾರಿ ಎಡ್ಡೆ, ಆಂಡ ಬುಲೆದ ಇರೆ ಇತ್ತ್ಂಡಲ ಆಪುಂಡು. ಕೈಪೆ ಮಾತ್ರ ತುಂಬ ಕೈಪೆ, ಬಂಜಿದ ಪುರಿಕ್ ಬಾರಿ ಎಡ್ಡೆ. ಉಂದು ಒಳ್ಳೆ ಕೊಡಿತ ಇರೆ, ಉಂದು ಇರೆ ಬೊಕ್ಕ ಐಕ್ ಎಡ್ಡೆ ಮುಂಚಿ ನಾಲ್, ಒಂಜಿ ರಡ್ಡ್ ಬೆಳ್ಳುಳ್ಳಿ, ಒಂಚೂರು ಓಮ ಪಾಡ್ದ್ ಫಸ್ಟ್ ಪೊಡಿ ಮಲ್ಪೊಡು. ಪೊಡಿ ಮಲ್ತಿ ಬೊಕ್ಕ ಐಕ್ ಪೊಡಿ ಮಲ್ತಿ ಬೊಕ್ಕ ನೀರು ಪಾಡ್ದ್ ಚೂರು ಕಡೆಯೊಡು. ದಾಯೆ ಪಂಡ ಕಷಾಯ ಲೆಕ ಮಲ್ಪೊಡು. ಅವ್ಲ ಬಜೀ ಬಂಜಿಗ್ ಪರೊಡು ನಮ. ಕಾಂಡೆ ಲಕ್ಕುದು ಬಜೀ ಬಂಜಿಗ್ ಮಿನಿ ಪರ್ಂಡ ಪುರಿತ ಬಂಜಿ ಬೇನೆ ಉಂದು ಪೂರ, ಕೆಲವೆರೆಗ್ ಪುರಿತ ಬಂಜಿ ಬೇನೆ ಪೂರ ಆವೊಂದಿಪ್ಪುಂಡತೆ, ಅಕಲೆಗ್ ಪೂರ ಮಾತ ಎಡ್ಡೆ. ಫಸ್ಟ್ ಸ್ಟಾರ್ಟಿಂಗ್ ಎಂಕಲೆ ಚೂರು ಬಂಜಿ ಪುರಿತ ಸಮಸ್ಯೆ ಮಿನಿ ಬತ್ತುಂಡ ನಮ ಇಂಚನೆ ಮನೆ ಮದ್ದು ಪಂದ್ ಇಲ್ಲಡೆ ಆಯಿನ ಇಲ್ಲಡೆ ವಸ್ತುಡೆ ಮಲ್ತುದು ತು ಟ್ರೈ ಮಲ್ತ್ ತೂವೊಡು ಕಡಿಮೆ ಆಪುಂಡ ಇಜ್ಜಂದ್. ಬೊಕ ನಮ ಡಾಕ್ಟ್ರೆನಲ್ಪ ಪೋದು ಮರ್ದ್ ಪಸರೊಡು ಆಪುಂಡು. ಆಂಡ ಬಂಜಿದಂದು ಪುರಿ ಪೂರ ಪೋಪುಂಡು, ಕೆಲವು ಕಿನ್ಯ ಕಿನ್ಯ ಪುರಿ ಇಪ್ಪುಂಡತೆ ಬಂಜಿಡ್, ಅವು ಪೋಪುಂಡು. ಬೊಕ ಶುಗರ್ ಇತ್ತಿನಗಲೆಗ್, ಹೈ ಶುಗರ್ ಇತ್ತಿನಗಲ್ ಪೂರ ಉಂದು ಬಜೀ ಬಂಜಿಗ್ ಖಾಲಿ ಇರೆ ಅಗ್ಗಿ ತಿನ್ಪೆರ್. ಅವು ಕೈಪೆ ಪಂಡ ಶುಗರ್ ಕಂಟ್ರೋಲ್ ಬರೊಡಾಂಡ ಕೈಪೆದ ವಸ್ತು ಜಾಸ್ತಿ ತಿನೊಡು ಅಂಚ ಇಂಚ ಪನ್ಪೆರತೆ. ಸೊ ಉಂದೆನ್ ಕಾಂಡೆ ಬಜೀ ಬಂಜಿಗ್ ಪರೊಡು. ಬೊಕ ಸ್ಕಿನ್ ಅಲರ್ಜಿ ಪೂರ ಆದಿಪ್ಪುಂಡು, ಕಿರ್ಂಬೆರೆ ಸುರು ಆದಿಪ್ಪುಂಡು ಕೆಲವೆರೆಗ್, ಐಕ್ಲ ಮಸ್ತ್ ಎಡ್ಡೆ ಬೆಸ್ಟ್. ನಿಗುಲ ಟ್ರೈ ಸಿಕ್ಕುಂಡ ನಿಗುಲು ಟ್ರೈ ಮಲ್ತ್ ತೂಲೆ. ಹೆಚ್ಚಿನ ಪನ್ಪೆರ್ ಶನಿವಾರ ಪರೊಡುಗೆ ಪನ್ಪೆರ್. ಕಿನ್ಯ ಕಿನ್ಯ ಜೋಕುಲೆಗ್ ಪೂರ ಕೊರ್ಪೆರ್ ಉಂದು. ನಿಗುಲು ಟ್ರೈ ಮಲ್ತ್ ತೂಲೆ, ಎಡ್ಡೆ ಆಪುಂಡು ರಿಸಲ್ಟ್ ಮಾತ್ರ ಎಡ್ಡೆ ಕೊರ್ಪುಂಡು ಮಾತ್ರ. ಸತ್ಯ ಪನೊಂದುಲ್ಲೆ ಯಾನ್. ನಿಗುಲು ಸಿಕ್ಕುಂಡ ಟ್ರೈ ಮಲ್ತ್ ತೂಲೆ. ಗಿಡ ಎಂಚ ಉಂಡು ಪಂದ್ ತೂತರ್ ಅಂಚ ಪಂದ್ ಒಟ್ರಾಶಿ ಗಿಡನ್ ಪಸತ್ದ್ ಕಷಾಯ ಮಲ್ತ್ ಪರಡೆ. ತೂಲೆ ಇಂಚ ಕಡೆತ್ ಅವೆನ್ ಅರ್ಪೆಗ್ ಪಾಡ್ದ್ ಐತ್ ಗೆಪ್ಪೊಡು, ಐತ ಕಷಾಯದ ನೀರು ಮಾತ್ರ. ಅವೆನ್ ಬೊಕ್ಕ ಐತ ಕುಜಂಟಿ ಲೆಕ ಬರ್ಪುಂಡತೆ ಅವೆನ್ ದಕ್ಕೊಡು. ಐತ ನೀರುನು ಬಜೀ ಬಂಜಿಗ್ ಪರೊಡು, ಮಸ್ತ್ ಪರಡೆ ದಾಯೆ ಪಂಡ ಅವು ಹೀಟ್ ಆಪುಂಡು. ಒಂಚೂರು ಒಂಜಿ ಮಲ್ಲಕುಲು ಪನ್ನಗ ಒಂಜಿ ಐನಾರು ಚಮಚ ಪರೊಲಿ, ಬಾಲೆಗ್ ಜೋಕುಲು ಪೂರ ಒಂಜೊಂಜಿ ಚಮಚ ಕೊರ್ಪೆರ್. ತೂಲೆ ಇಂಚ ಆಪುಂಡು. ಉಂದೆನ್ ಟ್ರೈ ಮಲ್ತ್ ತೂಲೆ, ನಿಕ್ಲೆಗ್ಲ ಐತ ರಿಸಲ್ಟ್ ಸಿಕ್ಕುಂಡು. ನಿಗುಲು ಟ್ರೈ ಮಲ್ಪುಲೆ, ಎಂಚ ಆಪುಂಡು ಪಂದ್ ಪನ್ಲೆ. ಎಂಕಲೆಗ್ ಗೊತ್ತಿತ್ತಿನ ವಿಷಯ ನಿಕ್ಲೆಗ್ ಪನ್ಪುನು, ಶೇರ್ ಮಲ್ಪುನು ನಿಕ್ಲೆಡ. ನಿಗುಲು.
ಎಂಚ ಪಂದ್ ಕಮೆಂಟ್ ಮಲ್ತ್ ಪನ್ಲೆ. ಒಟ್ರಾಶಿ ಇರೆನ್ ಪೊಸತುದು ಕಷಾಯ ಮಲ್ತ್ ಮಾತ್ರ ಪರೊಡ್ಚಿ. ಎಂಕ್ ಗೊತ್ತಿತ್ತಿನ ವಿಷಯ ನಿಗಡ ಶೇರ್ ಮಲ್ಪುನ ಆತೆ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ಮಾತೆರೆಲ ಎಂಕ್ ಸಪೋರ್ಟ್ ಮಲ್ಪುಲೆ. Thank you.